ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ತುಂಬ ರುಚಿಯಾಗಿರುವ ಪಡವಲಕಾಯಿ ಹಸಿ ಮಸಾಲೆ ಸಾಂಬಾರು. ಒಮ್ಮೆ ಟ್ರೈ ಮಾಡಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಬೇಕಾಗಿರೋ ಸಾಮಗ್ರಿಗಳು: ಪಡವಲಕಾಯಿ, ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಧನಿಯಾ ಪುಡಿ, ಅರಿಶಿನ, ಎಣ್ಣೆ, ಉಪ್ಪು. ಮಾಡುವ ವಿಧಾನ: ಮೊದಲು ಒಂದು ಕುಕ್ಕರಿನಲ್ಲಿ ಕಡಲೆಬೇಳೆ, ನೀರು, ಉಪ್ಪು, ಪಡವಲಕಾಯಿಯನ್ನು ಹಾಕಿ 3 ವಿಸಿಲ್ ಕೂಗಿಸಿಕೊಂಡಿರಿ. ನಂತರ ಅದನ್ನು ಬೇಯಿಸಿದ ನೀರು ಮತ್ತು ಪಡವಲಕಾಯಿ ಸಪ್ರೇಟ್ ಮಾಡಿಕೊಂಡಿರಿ. ಒಂದು ಬಾಂಡಲಿನಲ್ಲಿ ಎಣ್ಣೆ, ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಧನಿಯಾ ಪುಡಿ, ಅರಿಶಿನ, ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿನಲ್ಲಿ ಹಾಕಿ ನೀರು ಸೇರಿಸಿ ರುಬ್ಬಿಕೊಂಡಿರಿ. ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕಿ ಕಂದು ಬಣ್ಣ ಬಂದ ಮೇಲೆ ಕೂಗಿಸಿಕೊಂಡಿರುವ ಪಡವಲಕಾಯಿ ಕಡಲೆಬೇಳೆ ನೀರು ಸೇರಿಸದೆ ಹಾಕಿ ಮಿಕ್ಸಿ ಮಾಡಿದ ರುಬ್ಬಿದ ಮಸಾಲೆ ಹಾಕಿ ಹಸಿವಾಸನೆ ಹೋಗುವವರೆಗೆ ಬಿಟ್ಟು ನೋಡಿಕೊಂಡು ಉಪ್ಪು ಸೇರಿಸಿ ಚೆನ್ನಾಗಿ ಕುದಿಯಲು ಬಿಟ್ಟರೆ ಪಡವಲಕಾಯಿ ಮಸಾಲೆ ಸಾಂಬಾರು ರೆಡಿಯಾಗುತ್ತದೆ. ನಿಮಗೆ ಈ ರೀತಿಯಲ್ಲಿ ಇಷ್ಟವಾದರೆ please subscribe, share, comment, like and support ಮಾಡಿ ಫ್ರೆಂಡ್ಸ್.